ನಮಸ್ಕಾರ ಬಂಧುಗಳೇ, Mahakumbhamela ದಲ್ಲಿ ಇವಾಗೆಲ್ಲ ತುಂಬ ಪ್ರಸಿದ್ಧರಾದ ಕೆಲವು ನಾಗಸಂತಗಳಿದ್ದಾರೆ. ನಾಗಸಂತರು ನೋಡಿ, ಇವರು ಕಾಟೇವಾಲೆ ಬಾಬಾ ಅಂತೆ, ಮುಳ್ಳಿನಲ್ಲಿ ಮಲಗುವವರು. ಇವರು ರುದ್ರಾಕ್ಷಿ ಬಾಬಾ ಅಂತೆ, ರುದ್ರಾಕ್ಷಿ ಒಂದು 30 kg ರುದ್ರಾಕ್ಷಿ ತಗೊಂಡಿದ್ದಾರೆ. ಆಮೇಲೆ ಇವರು ನೋಡಿ ಬಲಗೈಯನ್ನು ಎತ್ತಿಕೊಂಡೇ ಇರುವವರಂತೆ, ಹಾಗೆ ಊರ್ಧ್ವ ಬಾಹು ಅಂತ ಹೇಳ್ತಾರೆ. ನಾನಾ ನಮೂನೆಯ ಸಾಧು ಸಂತರು, ನಾಗಗಳು, ಅಘೋರಿಗಳೆಲ್ಲ ಇದ್ದಾರೆ. ಅವರ ಒಂದು ಆಶೀರ್ವಾದ ಪಡೆದುಕೊಳ್ಳುವುದೇ ಒಂದು ಪೂರ್ವಜನ್ಮದ ಸುಕೃತ ಫಲ ಅಂತ ಹೇಳ್ತಾರೆ. ಹಿಂದೆ ನಡೆದಿದ್ದ ಮಹಾಕುಂಭಾಭಿಷೇಕದ ಸಮಯದಲ್ಲಿ ಈಗಿನ ಯಾರು ಬದುಕಿರಲಿಲ್ಲ. ಹಾಗೆ ಮುಂದೆ ನಡೆಯುವ ಪೂರ್ಣ ಕುಂಭಾಭಿಷೇಕದ ಸಮಯದಲ್ಲಿ ಸಹ ನಾವ್ಯಾರು ಬದುಕಿರುವುದಿಲ್ಲ. ಯಾಕಂದರೆ ಇದು 12 ಪೂರ್ಣ ಕುಂಭಮೇಳಗಳ ನಂತರ, ಅಂದರೆ ಒಂದು 144 ವರ್ಷಗಳ ನಂತರ ಬರುವ ಈ ಪುಣ್ಯ ಧಾರ್ಮಿಕ ಒಂದು ಉತ್ಸವ ಅಂತ ಹೇಳ್ಬೋದು. ಇತ್ತೀಚಿನವರೆಗೂ ಇದಕ್ಕೆ ಅಲಹಾಬಾದ್ ಅನ್ನೋ ಹೆಸರಿತ್ತು. ಇವಾಗ ಯೋಗಿ ಆದಿತ್ಯನಾಥ್ ಅವರು ಅದನ್ನು prayagraj ಅನ್ನೋ ಒಂದು ಹೆಸರನ್ನು, ಹಿಂದೂ ಹೆಸರನ್ನು ಕೊಟ್ಟು ಇದು ಮಾಡಿದ್ದಾರೆ. ನೋಡಿ, ಈ ಅಘೋರಿಗಳಲ್ಲಿ ಕೆಲವು ಸತ್ತ ಹೆಣವನ್ನು ಕೂಡ ಜೀವ ಮಾಡ್ತಾರಂತೆ. ಇವರು ಗುರುಗಳು ಯಾರೋ ಅವರಿಗೊಂದು ವರ ಕೊಟ್ಟಿದ್ದಂತೆ, ಮುಳ್ಳಿನ ಮೇಲೆ ಮಲಗಿದ್ರು ಏನೂ ಆಗೋದಿಲ್ಲ ಅಂತ. ಇನ್ನು ಕುಂಭಮೇಳದ ಪ್ರಮುಖ ಆಕರ್ಷಣೆ ಅಂದರೆ ಇದು ಚೋಟು ಬಾಬಾ. ಚೋಟು ಬಾಬಾ ಯಾಕೆಂದರೆ ಅವರು ತುಂಬ, ಅಂದರೆ 57 ವರ್ಷ ಆದರೂ 3 ಅಡಿ ಮಾತ್ರ ಇರೋದಂತೆ ಅವರು. ಅವರು 32 ವರ್ಷಗಳಿಂದ ಸ್ನಾನವೇ ಮಾಡಿಲ್ಲಂತೆ. ಯಾವುದೋ ಒಂದು ಸಂಕಲ್ಪ ಇಟ್ಟುಕೊಂಡಿದ್ದಾರಂತೆ, ಅದು ನೆರವೇರಲಿಲ್ಲಂತೆ. ಅದು ನೆರವೇರುವ ತನಕ ಸ್ನಾನವೇ ಮಾಡೋದಿಲ್ಲ. ಅವರ ಪ್ರಕಾರ ಬಹಿರಂಗ ಶುದ್ಧಿಗಿಂತ ಅಂತರಂಗ ಶುದ್ಧಿಯೇ ಒಳ್ಳೆಯದು ಅಂತ ಹೇಳ್ತಾರೆ ಅವರು. ಮನಸ್ಸು ಶುದ್ಧವಾಗಿರಬೇಕು ಅಂತ.